ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 109ನೆಯ ಸರ್ಗಕ್ಕೆ ಸ್ವಾಗತ. ಕೊನೆಗೂ ರಾಮ ರಾವಣರ ಯುದ್ಧವು ಮುಗಿದು ರಾವಣನ ಸಂಹಾರವಾಗಿದೆ. ಈ ಸಂದರ್ಭದಲ್ಲಿ ರಾವಣನ ಸೋದರನೇ ಆದಂತಹ ವಿಭೀಷಣನು ದುಃಖತಪ್ತನಾಗುವುದು ಸಹಜವಲ್ಲವೇ? ಭ್ರಾತರಂ ನಿಹತಂ ದೃಷ್ಟ್ವಾ ಶಯಾನಂ ನಿರ್ಜಿತಂ ರಣೇ ಶೋಕವೇಗಪರೀತಾತ್ಮ ವಿಲಲಾಪ ವಿಭೀಷಣಃ. ಪರಾಜಿತನಾಗಿ ಅಣ್ಣನು ರಣಭೂಮಿಯಲ್ಲಿ ಸತ್ತು ಬಿದ್ದಿರುವುದನ್ನು ನೋಡಿ ವಿಭೀಷಣನ ಹೃದಯ ಶೋಕಾವೇಗದಿಂದ ವ್ಯಾಕುಲವಾಯಿತು. ಅವನು ವಿಲಾಪಿಸತೊಡಗಿದನು. ವೀರ ವಿಕ್ರಾಂತ ವಿಖ್ಯಾತ ಪ್ರವೀಣ ನಯಕೋವಿದ ಮಹಾರ್ಹ ಶಯನೋಪೇತ ಕಿಂ ಶೇಷೇದ್ಯ ನಿಹತೋ ಭುವಿ. ಹಾ ವಿಖ್ಯಾತ ಪರಾಕ್ರಮಿ ವೀರ ಅಣ್ಣನೇ, ಹಾ ಕಾರ್ಯಕುಶಲ ನೀತಿಜ್ಞನೇ, ನೀನು ಸದಾ ಹಂಸತೂಲಿಕಾ ತಲ್ಪದಲ್ಲಿ ಮಲಗುವವನು, ಇಂದು ಹೀಗೆ ಸತ್ತು ಭೂಮಿಯಲ್ಲಿ ಏಕೆ ಬಿದ್ದಿರುವೆ? ವಿಕ್ಷಿಪ್ಯ ದೀರ್ಘೌ ನಿಶ್ಚೇಷ್ಟೌ ಭುಜಾವಂಗದಭೂಷಿತೌ ಮಕುಟೇನ ಪ್ರವೃತ್ತೇನ ಭಾಸ್ಕರಾಕಾರವರ್ಚಸ. ವೀರನೇ, ಅಂಗದಗಳಿಂದ ವಿಭೂಷಿತ ನಿನ್ನ ಭುಜಗಳೆರಡು ನಿಶ್ಚೇಷ್ಟಿತವಾಗಿವೆ. ಇವನ್ನು ಚಾಚಿ ಏಕೆ ಬಿದ್ದಿರುವೆ? ಸೂರ್ಯನಂತೆ ತೇಜಸ್ವಿ ನಿನ್ನ ಕಿರೀಟ ಇಲ್ಲಿ ಉರುಳಿ ಬಿದ್ದಿದೆ. ತದಿದಂ ವೀರ ಸಂಪ್ರಾಪ್ತಂ ಯನ್ಮಯಾ ಪೂರ್ವಮೀರಿತಂ ಕಾಮಮೋಹ ಪರೀತಸ್ಯ ಯತ್ ತನ್ನ ರುಚಿತಂ ತವಃ. ವೀರವರನೇ, ನಾನು ನಿನಗೆ ಮೊದಲೇ ತಿಳಿಸಿದ್ದ ಸಂಕಟ ಇಂದು ನಿನ್ನ ಮೇಲೆ ಬಂದೆರಗಿದೆ. ಆದರೆ ಆಗ ಕಾಮ ಮೋಹಕ್ಕೆ ವಶನಾದ್ದರಿಂದ ನಿನಗೆ ನನ್ನ ಮಾತು ರುಚಿಸಲಿಲ್ಲ. ಎನ್ನ ದರ್ಪಾತ್ ಪ್ರಹಸ್ತೋ ವಾ ನೇಂದ್ರ ಜಿನ್ನಾಪರೇ ಜನಾಃ ನ ಕುಂಭಕರ್ಣೋತಿರಥೋ ನಾತಿಕಾಯೋ ನರಾಂತಕಃ ನ ಸ್ವಯಂ ಬಹುಮನ್ಯೇಥಾಸ್ತಸ್ಯೋದಕೋ ಯಮಾಗತಃ. ಅಹಂಕಾರದಿಂದಾಗಿ ಪ್ರಹಸ್ತ, ಇಂದ್ರಜಿತು, ಇತರ ಜನರು, ಅತಿರಥಿ, ಕುಂಭಕರ್ಣ, ಅತಿಕಾಯ, ನರಾಂತಕ ಹಾಗೂ ಸ್ವತಃ ನೀನು ಕೂಡ ನನ್ನ ಮಾತಿಗೆ ಹೆಚ್ಚು ಮಹತ್ವ ಕೊಟ್ಟಿಲ್ಲ. ಅದರ ಫಲವೇ ಈಗ ಎದುರಾಗಿದೆ. ಗತಃ ಸೇತುಃ ಸುನೀತಾನಾಂ ಗತೋ ಧರ್ಮಸ್ಯ ವಿಗ್ರಹಃ ಗತಃ ಸತ್ವಸ್ಯ ಸಂಕ್ಷೇಪಃ ಸುಹಸ್ತಾನಾಂ ಗತಿರ್ಗತಾ ಆದಿತ್ಯಃ ಪತಿತೋ ಭೂಮೌ ಮಗ್ನಸ್ತಮಸಿ ಚಂದ್ರಮಾಃ ಚಿತ್ರಭಾನುಸ್ಪ್ರಶಾಂತಾರ್ಚರ್ವ್ಯವಸಾಯೋ ನಿರುದ್ಯಮಃ ಅಸ್ಮಿನ್ ನಿಪತಿತೆ ಭೂಮೌ ವೀರೇ ಶಸ್ತ್ರಭೃತಾಂ ವರೇ. ಶಸ್ತ್ರಧಾರಿಗಳಲ್ಲಿ ಶ್ರೇಷ್ಠ ವೀರ ರಾವಣನು ಧರಾಶಾಯಿಯಾದ್ದರಿಂದ ನೀತಿಯಿಂದ ನಡೆಯುವ ಜನರ ಧರ್ಮದ ಸೇತುವೆಯೇ ಕುಸಿದು ಬಿದ್ದಂತಾಯಿತು. ಧರ್ಮದ ಮೂರ್ತಿಮಂತ ವಿಗ್ರಹವೇ ಹೊರಟು ಹೋಯಿತು. ಸತ್ವದ ಅಂದರೆ ಬಲದ ಸಂಗ್ರಹದ ಸ್ಥಾನ ನಾಶವಾಯಿತು. ವೀರರಾದವರ ಆಶ್ರಯವೇ ಇಲ್ಲವಾಯಿತು. ಸೂರ್ಯ ನೆಲಕ್ಕೆ ಬಿದ್ದಿರುವನು. ಚಂದ್ರ ಕತ್ತಲೆಯಲ್ಲಿ ಮರೆಯಾದ. ಪ್ರಜ್ವಲಿತ ಅಗ್ನಿ ನಂದಿ ಹೋಯಿತು. ಎಲ್ಲ ಉತ್ಸಾಹ ನಿರರ್ಥಕವಾಯಿತು. ಕಿಂ ಶೇಷಮಿವ ಲೋಕಸ್ಯ ಗತಸತ್ವಸ್ಯ ಸಂಪ್ರತಿ ರಣೇ ರಾಕ್ಷಸ ಶಾರ್ದೂಲೇ ಪ್ರಸುಪ್ತ ಇವ ಪಾಂಸುಷು. ರಣಭೂಮಿಯ ಧೂಳಿನಲ್ಲಿ ರಾಕ್ಷಸ ಶ್ರೇಷ್ಠ ರಾವಣನು ಮಲಗಿದ್ದರಿಂದ ಈ ಲೋಕದ ಆಧಾರ ಮತ್ತು ಬಲ ಮುಗಿದು ಹೋಯಿತು. ಇನ್ನು ಇಲ್ಲಿ ಏನು ಉಳಿದಿದೆ? ಧೃತಿ ಪ್ರವಾಲ ಪ್ರಸಭಾಗ್ರ ಪುಷ್ಪಸ್ತಪೋಬಲ ಶೌರ್ಯ ನಿಬದ್ಧ ಮೂಲಃ ರಣೇ ಮಹಾನ್ ರಾಕ್ಷಸ ರಾಜವೃಕ್ಷ ಸಮ್ಮರ್ದಿತೋ ರಾಘವ ಮಾರುತೇನ. ಅಯ್ಯೋ, ರಾಕ್ಷಸ ರಾಜ ವೃಕ್ಷಕ್ಕೆ ಧೈರ್ಯವೇ ಎಲೆಗಳಿದ್ದು, ಹಠವೇ ಸುಂದರ ಹೂವು, ತಪಸ್ಸೇ ಬಲ ಮತ್ತು ಶೌರ್ಯವೇ ಬೇರಾಗಿತ್ತು. ಆ ಮಹಾವೃಕ್ಷವೇ ಎಂದು ರಾಘವನೆಂಬ ಬಿರುಗಾಳಿಯು ಬುಡಮೇಲಾಗಿಸಿತು. ತೇಜೋ ವಿಷಾಣ ಕುಲವಂಶವಂಶ ಕೋಪ ಪ್ರಸಾದ ಪರಗಾತ್ರಹಸ್ತಃ ಇಕ್ಷ್ವಾಕುಸಿಂಹಾವಗೃಹೀತ ದೇಹ ಸುಪ್ತಕ್ಷಿತೌ ರಾವಣ ಗಂಧಹಸ್ತಿ. ರಾವಣನೆಂಬ ಗಂಧಹಸ್ತಿಗೆ ತೇಜವೇ ದಂತಗಳು, ವಂಶ ಪರಂಪರೆಯೇ ಪೃಷ್ಠಭಾಗವಾಗಿತ್ತು, ಕ್ರೋಧವೇ ಕೆಳಗಿನ ಅಂಗಗಳಾಗಿದ್ದವು, ಪ್ರಸಾದವೇ ಸೊಂಡಿಲವಾಗಿತ್ತು. ಅಂತಹ ರಾವಣನೆಂಬ ಆನೆಯು ಇಕ್ಷ್ವಾಕು ವಂಶಿ ಶ್ರೀರಾಮರೂಪಿ ಸಿಂಹನಿಂದಾಗಿ ಸೀಳಲ್ಪಟ್ಟು ಇಂದು ಅಸುನೀಗಿ ನೆಲದಲ್ಲಿ ಮಲಗಿದೆ. ಪರಾಕ್ರಮೋತ್ಸಾಹ ವಿಜೃಂಭಿತಾರ್ಚೀರ್ನಿಶ್ವಾಸ ಧೂಮ ಸ್ವಬಲ ಪ್ರತಾಪಃ ಪ್ರತಾಪವಾನ್ ಸಯಂತಿ ಪ್ರತಾಪವಾನ್ ಸಯತಿ ರಾಕ್ಷಸಾಗ್ನಿರ್ನಿರ್ವಾಪಿತೋ ರಾಮ ಪಯೋಧರೇಣ. ಪರಾಕ್ರಮ ಉತ್ಸಾಹಗಳೇ ಯಾರ ಉರಿಯುತ್ತಿರುವ ಅಗ್ನಿಯಂತೆ ಇದ್ದ, ನಿಶ್ವಾಸವೇ ಹೊಗೆಯಾಗಿದ್ದ, ತನ್ನ ಬಲವೇ ಪ್ರತಾಪವಾಗಿದ್ದ ಪ್ರತಾಪಿ ರಾವಣರೂಪಿ ಅಗ್ನಿಯನ್ನು ಈಗ ಶ್ರೀರಾಮರೂಪಿ ಮೇಘವು ಆರಿಸಿಬಿಟ್ಟಿತು. ಸಿಂಹರ್ಕ್ಷಲಾಂಗೂಲ ರಾಕ್ಷಸಗೂಲಕಕುದ್ವಿಷಾಣ ಪರಾಭಿಜಿದ್ಗಂಧನ ಗಂಧವಾಹ ರಕ್ಷೋ ವೃಷಶ್ಚಾಪಲಕರ್ಣಚಕ್ಷ ಕ್ಷಿತೀಶ್ವರ ವ್ಯಾಘ್ರಹತೋ ವಸನ್ನಃ. ರಾವಣರೂಪಿ ಗೂಳಿಗೆ ರಾಕ್ಷಸ ಸೈನ್ಯವೇ ಬಾಲ, ಹಿಳಲು ಮತ್ತು ಕೋಡುಗಳಾಗಿದ್ದವು. ಶತ್ರುಗಳ ಮೇಲೆ ವಿಜಯ ಪಡೆಯುವಂತಹ ವಾಯುವಿನಂತೆ ಪರಾಕ್ರಮ ಉತ್ಸಾಹ ಪ್ರಕಟಗೊಳಿಸುವಂತಹ ಚಪಲತೆಯೇ ಕಣ್ಣು ಕಿವಿಗಳಿಂದ ಕೂಡಿದ ರಾಕ್ಷಸ ಗೂಳಿಯನ್ನು ಮಹಾರಾಜ ಶ್ರೀರಾಮರೂಪಿ ವ್ಯಾಘ್ರನಿಂದ ಕೊಲ್ಲಲ್ಪಟ್ಟು ಅದು ವಿನಾಶ ಹೊಂದಿತು. ವದಂತಂ ಹೇತು ಮದ್ವಾಕ್ಯಂ ಪರಿಮೃಷ್ಟಾರ್ಥ ನಿಶ್ಚಯಂ ರಾಮಶೋಕ ಸಮಾವಿಷ್ಟಮಿತ್ಯುವಾಚ ವಿಭೀಷಣಂ. ಚೆನ್ನಾಗಿ ಯೋಚಿಸಿ ನಿರ್ಣಯಿಸಿದ ಮತ್ತು ಯುಕ್ತಿ ಸಂಗತವಾದ ಮಾತನ್ನು ಹೇಳುತ್ತಿದ್ದ ಶೋಕಮಗ್ನ ವಿಭೀಷಣನಲ್ಲಿ ಆಗ ಭಗವಾನ್ ಶ್ರೀರಾಮನು ಇಂತೆಂದನು. ನಾಯಂ ವಿನಷ್ಟೋ ನಿಶ್ಚೇಷ್ಟ ಸಮರೇ ಚಂಡ ವಿಕ್ರಮಃ ಅತ್ಯುನ್ನತ ಮಹೋತ್ಸಾಹ ಪತಿತೋ ಯಮಶಂಕಿತಃ. ವಿಭೀಷಣನೇ, ಈ ರಾವಣನು ರಣರಂಗದಲ್ಲಿ ಅಸಮರ್ಥನಾಗಿ ಸಾಯಲಿಲ್ಲ. ಇವನು ಪ್ರಚಂಡ ಪರಾಕ್ರಮ ಪ್ರಕಟಿಸುತ್ತಾ ಆತನ ಉತ್ಸಾಹ ಹೆಚ್ಚುತ್ತಲೇ ಇತ್ತು. ಇವನಿಗೆ ಮೃತ್ಯುವಿನಿಂದ ಭಯವಿರಲಿಲ್ಲ. ಆದರೂ ದೈವಯೋಗದಿಂದ ರಣಭೂಮಿಯಲ್ಲಿ ಗತಪ್ರಾಣನಾಗಿ ಬಿದ್ದನು. ನೈವಂ ವಿನಷ್ಟಾ ಶೋಚ್ಯಂತೆ ಕ್ಷತ್ರಧರ್ಮ ವ್ಯವಸ್ಥಿತಾಃ ವೃದ್ಧಿಮಾಶಂಸಮಾನಾಯೇ ನಿಪತಂತಿ ರಣಾಜಿರೇ. ಯಾರು ತಮ್ಮ ಅಭ್ಯುದಯದ ಇಚ್ಛೆಯಿಂದ ಕ್ಷತ್ರಿಯ ಧರ್ಮದಲ್ಲಿ ಸ್ಥಿತನಾಗಿ ಸಮರಾಂಗಣದಲ್ಲಿ ಕೊಲ್ಲಲ್ಪಡುವರು ಅಂತಹವರ ವಿಷಯದಲ್ಲಿ ಶೋಕಿಸಬಾರದು. ಯೇನ ಸೇಂದ್ರಾಸ್ತ್ರಯೋ ಲೋಕಾಸ್ತ್ರಾಸಿತಾ ಯುಧಿ ಧೀಮತಾ ತಸ್ಮಿನ್ ಕಾಲ ಸಮಾಯುಕ್ತೆ ನ ಕಾಲ ಪರಿಶೋಚಿತುಂ. ಯಾವ ಬುದ್ಧಿವಂತ ವೀರನು ಇಂದ್ರ ಸಹಿತ ಮೂರು ಲೋಕಗಳನ್ನು ಯುದ್ಧದಲ್ಲಿ ಭಯಭೀತರನ್ನಾಗಿಸಿದ್ದನು, ಅವನೇ ಈಗ ಕಾಲವಶನಾದರೆ ಅವನಿಗಾಗಿ ಶೋಕಿಸುವ ಪ್ರಮೇಯವೇ ಇಲ್ಲ. ನೈಕಾಂತ ವಿಜಯೋ ಯುದ್ಧೇ ಭೂತಪೂರ್ವ ಕದಾಚನ ಪರೈರ್ವಾಹನ್ಯತೆ ವೀರಃ ಪರಾನ್ವಾಹತಿ ಸಂಯುಗೆ ಪರಾನ್ವಾಹಂತಿ ಸಂಯುಗೆ. ಯುದ್ಧದಲ್ಲಿ ಸದಾ ವಿಜಯವೇ ವಿಜಯ ಎಂದು ಮೊದಲು ಯಾರಿಗೂ ಆಗಲಿಲ್ಲ. ವೀರ ಪುರುಷನು ಸಂಗ್ರಾಮದಲ್ಲಿ ಒಂದು ಶತ್ರುವನ್ನು ಗೆಲ್ಲುತ್ತಾನೆ, ಇಲ್ಲವೇ ತಾನೇ ಮಡಿದು ಸ್ವರ್ಗವನ್ನು ಸೇರುತ್ತಾನೆ.
ಇಯಂ ಹಿ ಪೂರ್ವೈ ಸಂದಿಷ್ಟಾ ಗತಿ ಸಂಕ್ಷತ್ರಿಯ ಸಮ್ಮತ ಕ್ಷತ್ರಿಯೋ ನಿಹತಃ ಸಂಖ್ಯೆ ನ ಶೋಚ್ಯ ಇತಿ ನಿಶ್ಚಯಃ. ಹಿಂದೆ ಮಹಾಪುರುಷರು ಹೇಳಿದ ಉತ್ತಮ ಗತಿಯೇ ಇಂದು ರಾವಣನಿಗೆ ಲಭಿಸಿದೆ. ಕ್ಷತ್ರವೃತ್ತಿಯನ್ನು ಆಶ್ರಯಿಸಿದ ವೀರರಿಗೆ ಇದು ದೊಡ್ಡ ಆದರದ ವಿಷಯವಾಗಿದೆ. ಕ್ಷತ್ರಿಯ ವೃತ್ತಿಯಲ್ಲಿ ಇರುವ ವೀರ ಪುರುಷನು ಯುದ್ಧದಲ್ಲಿ ಮಡಿದರೆ ಅವನು ಶೋಕಕ್ಕೆ ಯೋಗ್ಯನಲ್ಲ. ಇದೇ ಶಾಸ್ತ್ರೀಯ ಸಿದ್ಧಾಂತವಾಗಿದೆ. ತದೇವಂ ನಿಶ್ಚಯಂ ದೃಷ್ಟ್ವಾ ತತ್ವಮಾಸ್ಥಾಯ ವಿಜ್ವರಃ ಯದಿಹಾನಂತರಂ ಕಾರ್ಯಂ ಕಲ್ಪ್ಯಂ ತದನು ಚಿಂತಯ. ಶಾಸ್ತ್ರದ ಈ ನಿಶ್ಚಯದಲ್ಲಿ ವಿಚಾರ ಮಾಡಿ ಸಾತ್ವಿಕ ಬುದ್ಧಿಯನ್ನು ಆಶ್ರಯಿಸಿ ನೀನು ನಿಶ್ಚಿಂತನಾಗು ಹಾಗೂ ಈಗ ಮಾಡಬೇಕಾದ ಪ್ರೇತ ಸಂಸ್ಕಾರಾದಿ ಕಾರ್ಯದ ಕುರಿತು ವಿಚಾರ ಮಾಡು. ತಮುಕ್ತವಾಕ್ಯಂ ವಿಕ್ರಾಂತಂ ರಾಜಪುತ್ರಂ ವಿಭೀಷಣಃ ಉವಾಚ ಸೋಶೋಕ ಸಂತೋ ಭ್ರಾತುರ್ಹಿತಮನಂತರಂ. ಮಹಾಪರಾಕ್ರಮಿ ರಾಜಕುಮಾರ ಶ್ರೀರಾಮನು ಹೀಗೆ ಹೇಳಿದಾಗ ಶೋಕ ಸಂತಪ್ತನಾದ ವಿಭೀಷಣನು ತನ್ನ ಅಣ್ಣನ ಕುರಿತು ಹಿತಕರ ಮಾತನ್ನು ಹೇಳಿದನು. ಯೋ ಯೋಯಂ ವಿಮರ್ದೇಷ್ವವಿಭಗ್ನಪೂರ್ವಃ ಸುರೈಃ ಸಮಸ್ತ್ಯೈರಪಿ ವಾಸವೇನ ಭವಂತಮಾಸಾದ್ಯ ರಣೇ ವಿಭಗ್ನೋ ವೇಲಾಮಿವಾಸಾದ್ಯ ಯಥಾ ಸಮುದ್ರಃ. ಭಗವಂತ, ಹಿಂದೆ ಯುದ್ಧದ ಸಂದರ್ಭದಲ್ಲಿ ಸಮಸ್ತ ದೇವತೆಗಳು ಇಂದ್ರನೂ ಕೂಡ ಯಾರನ್ನು ಹಿಮ್ಮೆಟ್ಟಿಸಲಾಗಲಿಲ್ಲವೋ ಆ ರಾವಣನು ಇಂದು ರಣರಂಗದಲ್ಲಿ ನಿನ್ನನ್ನು ಎದುರಿಸಿ ಸಮುದ್ರವು ತೀರದವರೆಗೆ ಹೋಗಿ ಶಾಂತವಾಗುವಂತೆಯೇ ಶಾಂತನಾದನು. ಅನೇನ ದತ್ತಾನಿ ವನೀಪಕೇಶು ಭುಕ್ತಾಶ್ಚ ಭೋಗಾನಿ ಭೃತಾಶ್ಚ ಭೃತಾಃ ಧನಾನಿ ಮಿತ್ರೇಷು ಸಮರ್ಪಿತಾನಿ ವೈರಾಣ್ಯಮಿತ್ರೇಷು ಚ ಯಾತಿ ಪ್ರೀತಾನಿ. ಇವನು ಯಾಚಕರಿಗೆ ದಾನ ಕೊಟ್ಟಿದ್ದನು, ಭೋಗ ಭೋಗಿಸಿದನು, ಭೃತ್ಯರನ್ನು ಪೋಷಿಸಿದನು, ಮಿತ್ರರಿಗೆ ಧನವನ್ನು ಅರ್ಪಿಸಿದನು ಮತ್ತು ಶತ್ರುಗಳ ವೈರದ ಪ್ರತೀಕಾರ ಮಾಡಿದನು. ಏಷೋ ಹಿತಾಗ್ನ್ಯಶ್ಚ ಮಹಾತಪಶ್ಚ ವೇದಾಂತಗಸ್ಕರ್ಮಸು ಜಾಗ್ರ್ಯಶೂರಃ ಏತಸ್ಯ ಯತ್ಪ್ರೇತಗತಸ್ಯ ಕೃತ್ಯಂ ತತ್ಕರ್ತುಮಿಚ್ಛಾಮಿ ತವ ಪ್ರಸಾದಾತ್. ಈ ರಾವಣನು ಅಗ್ನಿಹೋತ್ರಿ, ಮಹಾತಪಸ್ವಿ, ವೇದಾಂತವೇತ್ತನು, ಯಜ್ಞ ಯಾಗಾದಿ ಕರ್ಮಗಳಲ್ಲಿ ಪರಮ ಕರ್ಮಠನಾಗಿದ್ದನು. ಈಗ ಈ ಪ್ರೇತ ಭಾವವನ್ನು ಹೊಂದಿರುವನು. ಆದ್ದರಿಂದ ನಾನೇ ನಿನ್ನ ಕೃಪೆಯಿಂದ ಇವನ ಪ್ರೇತಕೃತ್ಯವನ್ನು ಮಾಡಲು ಬಯಸುತ್ತೇನೆ. ಸತಸ್ಯ ವಾಕ್ಯೈಃ ಕರುಣೈರ್ಮಹಾತ್ಮಾ ಸಂಬೋಧಿತಃ ಸಾಧು ವಿಭೀಷಣೇನ.
ಆಜ್ಞಾಪಯಾಮಾಸ ನರೇಂದ್ರ ಸೂನು ಸ್ವರ್ಗೀಯಮಾಧಾನ ಮದೀನ ಸತ್ವಃ. ವಿಭೀಷಣನ ಕರುಣಾಜನಕ ಮಾತುಗಳಿಂದ ಚೆನ್ನಾಗಿ ಸಮಜಾಯಿಸಿದ ಬಳಿಕ ಉದಾರ ಚಿತ್ತನಾದ ನರೇಂದ್ರ ಶ್ರೀರಾಮನು ರಾವಣನಿಗೆ ಸ್ವರ್ಗಲೋಕ ಪ್ರಾಪಕವಾದಂತಹ ಅಂತ್ಯೇಷ್ಟಿ ಕರ್ಮ ಮಾಡುವಂತೆ ಆಜ್ಞಾಪಿಸಿದನು. ಮರಣಾಂತಾನಿ ವೈರಾಣಿ ನಿರ್ವೃತ್ತಂ ನಃ ಪ್ರಯೋಜನಂ ಕ್ರಿಯತಾಮಸ್ಯ ಸಂಸ್ಕಾರೋ ಮಮಾಪ್ಯೇಷ ಯಥಾತವ. ರಾಮನು ಹೇಳುತ್ತಾನೆ, ವಿಭೀಷಣನೇ, ಬದುಕಿರುವವರೆಗೆ ವೈರ ಇರುತ್ತದೆ, ಸತ್ತ ನಂತರ ವೈರವು ಅಂತ್ಯವಾಗುತ್ತದೆ. ಈಗ ನಮ್ಮ ಪ್ರಯೋಜನ ಸಿದ್ಧವಾಯಿತು. ಆದ್ದರಿಂದ ಈಗ ನೀನು ಇವನ ಸಂಸ್ಕಾರವನ್ನು ಮಾಡು. ಈಗ ಇವನು ನಿನಗೆ ಸ್ನೇಹಪಾತ್ರನಿರುವಂತೆಯೇ ನನಗೂ ಕೂಡ ಸ್ನೇಹಭಾಜನನಾಗಿದ್ದಾನೆ. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ 109ನೆಯ ಸರ್ಗ ಪೂರ್ಣವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.